ಆ, ಕರ್ನಾಟಕದ ರೈತ ಬಾಂಧವರಿಗೆ ಸುನೀತಾ ಮೇಡಮ್ ಮಾಡುವ ನಮಸ್ಕಾರಗಳ್ರಿ. ನಾನು ಇಲ್ಲಿ ಚಿಕ್ಕೋಡಿ ತಾಲೂಕು ಯಕ್ಸಂಬಾ ಗ್ರಾಮಕ್ಕೆ ಬಂದಿದ್ದೀನಿ. ಆ, ಇಲ್ಲಿ ರೈತರ ಅನುಭವ ಒಂದ್ ಸ್ವಲ್ಪ ಕೇಳ್ರಿ. ಯಾಕಂದ್ರ ಇದಕ್ಕ ಡೊಣ್ಣು ಹುಳ ಹತ್ತಿತ್ತು. ಡೊಣ್ಣು ಹುಳದಿಂದ ಭಾಳ ಅಂದ್ರ ಭಾಳ ಪೆಟ್ಟು ತಿಂದೈತಿ. ಆದ್ರನು ಇಷ್ಟು ಚಲೋ ರಿಸಲ್ಟ್ ಬಂದೈತಿ. ಅವ್ರಿಗೆ ಒಂದ್ ಸ್ವಲ್ಪ ಮಿರಾಕಲ್ ರೀ. ಅವ್ರಿಗೆ ಒಂದ್ ಭಾಳ ಅಂದ್ರ ಭಾಳ ಆಶ್ಚರ್ಯ ಆಗೈತಿ. ಯಾಕಂದ್ರ ಡೊಣ್ಣು ಹುಳ ಹತ್ತಿ ಬಳಕ ಈ ತರ ಬರೋದಂದ್ರ ಒಂದ್ ಒಂದ್ ಆಶ್ಚರ್ಯಕವಾದ ಸಂಗತಿ. ಅಷ್ಟ ಮಲ್ಟಿಪ್ಲೈಯರ್ದಿಂದ ರಿಸಲ್ಟ್ ಬಂದೈತಿ. ಅವ್ರ ಏನ್ ಅವ್ರ ಅನಿಸಿಕೆ ಒಂದ್ ಸ್ವಲ್ಪ ಕೇಳ್ರಿ. ಆ, ನಮಸ್ಕಾರ ರೀ ಅನ್ನಗಳು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹ್ಮ್ ಆ, ಯಾವ ಆ, ಪೂರ್ಣ ಹೆಸರು ಹೇಳ್ರಲ್ಲ ಸರ್ ನಿಮ್ದು?
ಮಲ್ಲಪ್ಪ ಅಣ್ಣಪ್ಪ ಕೋತ್ರಿ.
ಹ್ಮ್
ನಮ್ದು ಯಕ್ಸಂಬಾ ಪಟ್ಟಣ ಪಂಚಾಯತ್ಯಾಗ ಯಾದನವಾಡಿ ಊರು ಬರ್ತೈತಿ.
ಹ್ಮ್
ಯಾದನವಾಡಿ ಅಂದ್ರೆ ಇದು ಕೊಡವಿರಿ, ನಮ್ದು ಎರಡನೇ ಕೊಡವಿರಿ ಇದ.
ಹಾ, ಖಾಡ್ವಿ. ಓಕೆ.
ಕೊಡವಿ ಐತ್ರಿ.
ಈ ಮತ್ತೊಂದ್ ಮೇನ್ ಇಂಪಾರ್ಟೆಂಟ್ ವಿಷಯ ಅಂದ್ರೆ ಖಾಡ್ವಿ ಐತ್ರಿ ಅದು.
ಹಾಂ, ಎರಡನೇ ಕೋಲಿ ಐತ್ರಿ ಇದ.
ಕೋಲಿ ಎರಡನೇ ವರ್ಷ ಕೋಲಿ ಐತಿ. ಹಾ.
ಮತ್ತೊಂದು ಏನಾಗಿದ್ರಿ, ನಾ ಇದು ಪೈಲ ಅಂದ್ರೆ ಕೆಮಿಕಲ್ ಅವ ಇವು ವಾಪರ್ಸೇನ್ರಿ.
ಹ್ಮ್
ಫಸ್ಟ್ ಟೈಮ್ ನಿಮ್ದು ಯೂಟ್ಯೂಬ್ದಾಗ ನೋಡ್ರಿ, ಮಲ್ಟಿಪ್ಲೈಯರ್ದ ಬಿಡ್ಬೇಕಂತ ತೊಗೊಂಡು ಒಂದು ಐದು ಕೆ ಜಿ ತೊಗೊಂಡೇನಿ ರೀ.
ಹ್ಮ್ ಹ್ಮ್
ಒಂದು ಎರಡೆರಡು ತಿಂಗಳಿಗೆ ಒಂದು ನಾಲ್ಕು ಸಲ ಬಿಡಿದೇನಿ ರೀ.
ಹ್ಮ್
ಬಿಟ್ಟಿದ್ದೇನೆ. ರಿಸಲ್ಟ್ ಅಂತೂ ಐತ್ರಿ ನಂಗೆ ಕಬ್ಬಿಗೆ. ಫಸ್ಟ್ ಇಷ್ಟು ರಿಸಲ್ಟ್ ಯಾವ ಇಲ್ಲ ಆತೈತ್ರಿ.
ಹ್ಮ್ ಹ್ಮ್
ಈಗ ರೀ ತಪ್ಪಲ್ ನೋಡಿದ್ರಿ ಎಕ್ದಮ್ ಹೆಲ್ದಿ ಇದಾವ್ರಿ.
ಹ್ಮ್
ಇಷ್ಟು ಮಟ್ಟೆ ಕಬ್ರಿ ಅಂದ್ರೆ ಇದು ಶಾಂಸಿ ಜೀರೋ ಬತ್ತೀಸ್ ಕಬ್ರಿ.
ಹ್ಮ್
ಇದು ಲಾಸ್ಟ್ ಇದು ಮರಿ ಉಳ್ದದ್ರಿ. ಇದು ಇರ್ತೈತಿ ಒಂದು ಸಾಯ್ತೈತಿ ಅನ್ನೋದು ಇದು ಕಬ್ರಿ.
ಹ್ಮ್ ಹ್ಮ್ ಹ್ಮ್
ಇದು ಜೀವಂತ ಐತ್ರಿ, ಇದು ಕಬ್ಬು ಚಲೋ ಐತ್ರಿ. ಮತ್ತು ಇದ್ರ ಈಗ ಇನ್ನೂ ಐದು ತಿಂಗಳು ಆಗಕ್ಕಿನ್ನ ಎಂಟು ದಿವ್ಸ ಕಡಿಮೆ ಐತ್ರಿ ಇದು.
ಮತ್ತ್ ಎಷ್ಟ್ ತಿಂಗಳದ್ರಿ ಅದ? ಹಾ ಹಾ ನಾಲ್ಕೂವರೆ ತಿಂಗಳು.
ಮಾರ್ಚಿಗೆ ಲಾಸ್ಟ್.
ಹಾ
ಹಾಂ, ನಾಲ್ಕೂವರೆ ತಿಂಗಳು, ಪೌನೆ ಐದು ತಿಂಗಳು ಕಬ್ಬು ಐತ್ರಿ ಇದು.
ಹಾ
ಹ್ಞೂ ಗಣಿಕಿನೂ ಚಲೋ ಬಿದ್ದಾವ್ರಿ.
ಹ್ಮ್
ಒಂದು ಆರಾರು ಇಂಚ್ ಗಣಿಕೆ ಇದ್ದಂಗೆ ಇದಾವ್ರಿ, ಚಲೋ ಇದಾವ್ರಿ.
ಹಾ ಹಾ ಮತ್ತ ಗಣಿಕಿ ಗಣಿಕೆ ಎಷ್ಟಾಗಿದಾವ್ರಿ?
ಸೈಜುನು ಗಣಿಕಿ ರೀ ಎನ್ಸುನ್ರಿ.
ಗಣಿಕೆ ಎಷ್ಟಾಗಿದಾವ್ರಿ? ಎನಸ್ರಿ ಒಂದ್ ಸ್ವಲ್ಪ. ಹಾ, ಎನಸ್ರಲ್ಲ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡನೇ ಗಣಿಗೆ ಸ್ಟಾರ್ಟ್ ಐತ್ರಿ.
ಹಾ, ಹನ್ನೆರಡನೇ ಗಣಿಕೆ ಆಗೈತ್ರಿ.
ಹೌದು, ಹನ್ನೆರಡನೇ ರೀ.
ಹಾ,
ಇದು ಹತ್ತು ಹನ್ನೆರಡು ಗಣಿಕೆ ಇದಾವ್ರಿ.
ಹತ್ತ ಹನ್ನೆರಡು ಗಣಿಕೆ ರೀ.
ಗಣಿಕೆ ಇದಾವ್ರಿ ಆರಾಮ್.
ಮತ್ತೊಂದ್ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿತ್ತು ಅದ್ ಹೇಳ್ರಲ್ಲ ರೈತರಿಗೆ.
ಇದು ಡೊನ್ನೆ ಹತ್ತಿದ್ರಿ, ಡೊನ್ನೆ ಹತ್ತಿದ್ರಿ.
ಹಾ, ಡೊನ್ನೆ. ಹಾ.
ನಾನು ಎಲ್ಲ ಅಂದ್ರಿ ನಾನು ಅದು ಅದಕ್ಕೊಂದು ಸ್ವಲ್ಪ ರಿಕವರಿ ಆಗಾಕ ಲೇಟ್ ಐತ್ರಿ.
ಹ್ಮ್ ಹ್ಮ್
ಮತ್ತು ಮಲ್ಟಿಪ್ಲೈಯರ್ ಮತ್ತೆ ಬಿಟ್ಟಿನಿ ರೀ, ಮ ಬಿಟ್ಟಿನಂತ್ರ ಮತ್ತೆ ಉಲ್ಟಾ ಬೇರ್ ಬಿಟ್ಟ ರಿಟರ್ನ್ ಮತ್ತೆ ನಂಗೆ ಪಿಕಪ್ ತಗೋತ್ರಿ. ಚಲೋ ಐತಿ ಕಬ್ಬಿಗೆ ಈ ಸಲ.
ಹ್ಮ್ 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 ಅಂದ್ರೆ ಡೊನ್ನಿ ಪ್ರಾಬ್ಲಮ್ ಆದ ಬಳಿಕ ನೀವು ಔಷ ಹಾ
ಹ್ಞೂ ಪ್ರಾಬ್ಲಮ್ ಐತ್ರಿ ಎಲ್ಲ ಪೂರ್ಣ ಅಂದ್ರೆ ಒಂದೊಂದು ಸಮಯ ಹಿಂಗೆ ಒಣಗಿದಂಗೆ ಒಣಗಿದಂಗೆ ಐತ್ರಿ ಪೀಳಾಕಲ್ಲ ರೀ.
ಹಾ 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 ಹಾ
organic ಇಷ್ಟೆಲ್ಲ ಇದ್ರು ಸಹ organic ಮಾಡಿದ್ರೆ ಮತ್ತೆ ಈಗ ಹೆಂಗೆ ಕೆಮಿಕಲ್ದಾಗ ಹೋಗೋದಂತ ನಂಗೆ ಪ್ರಾಬ್ಲಮ್ ಆಗೈತ್ರಿ. ಸ್ಟಾರ್ಟ್ ಐತ್ರಿ. ಮತ್ತೆ ಎರಡು ಕೆ ಜಿ ನಾನು ಮಲ್ಟಿಪ್ಲೈ ಬಿಟ್ಟಿನಿ ರೀ, ರಿಕವರ್ ಐತ್ರಿ.
ರಿಕವರಿ ಆಯ್ತ್ರಿ. ಹಾ ಹಾ ಈಗ ನೋಡ್ರಿ, ಆ ರ- ಈಗ ಇಷ್ಟು ದಿಪ್ಪ ಬಂದೈತಿ ನೋಡ್ರಿ.
ಕಬ್ಬನ್ನು ಚಲೋ ಐತ್ರಿ. ಹಾಂ, ದಿಪ್ಪ ಅಂತೂ ಇದಾವ್ರಿ, ದಿಪ್ಪನು ಇದಾವ್ರಿ.
ನಮ್ದು ಕೈಯಾಗ ಹಿಡಿಬಾರ್ದು ಹಂಗ ದಿಪ್ಪ ಎಷ್ಟು ಹೆಲ್ದಿ ಬಂದೈತ್ರಿ.
ಹಾಂ,
ಮತ್ತ ಮ- ಮರಿ ಅಂದ್ರ ಹದ್ ಹದಿಮೂರ ಹದ್ನಾಲ್ಕ ಗನಿ ಇದನ್ನ ಐತ್ರಿ ಅದ ಗದಿ.
ಹೌದು ಹೌದು. ಹಾಂ
ಆಮೇಲೆ ತಪ್ಲೆಲ್ಲ ನೋಡ್ರಿ, ಎಷ್ಟ್ ತಪ್ಲ ಹೆಲ್ದಿ ಐತಿ, ಹಸಿರ್ ಕಲರ. ಈ ತರ ನೀವು ಡೊಣ್ಣೆ ಹುಳ ಹತ್ರ ಈ ತರ ಕಾಣಂಗಿಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ, ಹೌದು ಹೌದು.
ನಾ ಎಲ್ಲಾ ಕಡೆ ನೋಡಿದೇನ್ರಿ ಡೊಣ್ಣೆ ಹುಳ ಹತ್ರ.
ಮತ್ತೆ ಹೆಂಗಿದ್ರಿ ಇದು ಬೇರ್ ನೋಡ್ರಿ, ಈಗ ಇಲ್ಲಿ ನೀವು ಬೇರ್ ನೋಡ್ರಿ, ಇನ್ನೂ ಸ್ಟಾರ್ಟ್ ಹೊಸ ಬೇರೆ ಇದಾವ್ರಿ ಇವು.
ಹ್ಮ್ ಹ್ಮ್
ಎಲ್ಲ ಬೆಳಿ ಬೇರ್ ನೋಡ್ರಿ ಇವು.
ಬಿಳಿ ಬೇರ್.
ಹಾ, ಇದೆಲ್ಲ ಹೊಸ ಬೇರೆ ಇದಾವ್ರಿ ನೋಡ್ರಿ ಇವು. ಎಲ್ಲ ಇದು ಇದರಿಂದನ ಅಡಿವ್ರಿ ಚಾಪುಡಿ ಗತಿ ಆಗಿದ್ರಿ ಇದು.
ಹ್ಮ್ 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 ಫಲವತ್ ಹಾ
ಇಲ್ಲಿ ನಾವು ಹಾಂ ಹಾದ್ಯಾಡ್ತಾವ ಅಂದ್ರೂ ಚಾಪುಡಿಗತ್ತೆ ಅಡವಿ ಐತ್ರಿ.
ಓಕೆ, ಅಗ್ದಿ ಮಣ್ಣಿನ ಕ್ವಾಲಿಟಿ ಬರ ಸಹಿತ ಚೇಂಜ್ ಆಗೈತಿ ನಿಮಗೆ.
ಫುಲ್ ಎಲ್ಲ ರೀ. ಹೌದು ಹೌದು, ಚೇಂಜ್ ಆಗೈತ್ರಿ ಎಲ್ಲ.
ಹಾ, ಮತ್ತೆ ಬಿಳಿ ಬೇರೆ ಫುಲ್ ಆಗಿದಾವ್ರಿ.
ಫುಲ್ ಇದಾವ್ರಿ. ಇದ ನಾವು ತುಳಿಯಾತ್ರ ಖರೆ ಬಿಳಿ ಬೇರೆ ಇದಾವ್ರಿ ಇವೆಲ್ಲ ಇಲ್ಲಿ.
ಹ್ಮ್ ಬಿಳಿ ಬೇರು.
ಹೌದ್ರಿ,
ಓಕೆ, ಇನ್ ನೋಡ್ರಿ ಬಿಳಿ ಬೇರು ಒಂದ್ ಸ್ವಲ್ಪ ಬ- ಬೇರೆ ಒಂದ್ ಸ್ವಲ್ಪ ಹರಿದ್ ತೋರ್ಸಿ.
ಎದ್ರಾಕ ಹತ್ತಂಗಿಲ್ರಿ.
ಹಾ, ಈ ಕಾಣ.
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇವೆಲ್ಲ ಬಿಳಿ ಬೇರೆ ಇದಾವ್ರಿ.
ಹಾ, ಅಲ್ಲಿಸ್ ತಕ ಬಂದಾವ್ರಿ ಇಲ್ಲಿ ಬಿ ಅಲ್ಲಿಸ್ ತಕ ಬಂದಾವ್ರಿ ಬಿಳಿ ಬೇರ್.
ಇವೆಲ್ಲ ಬಿಳಿ ಬೇರೆ ಸ್ಟಾರ್ಟ್ ಇದಾವ್ರಿ ನೋಡ್ರಿ ಇವು. ಹಾ, ಇಷ್ಟು ರಿಸಲ್ಟ್ ಅಂತೂ ಬರಾಕ್ರಿ multiplier ಏಕ್ದಮ್ ಚಲೋ ಐತ್ರಿ ಇದು.
ಓಕೆ, ಹಾ ಹ್ಮ್ ಹಾ
ಫುಲ್ organic ರೀ.
ಓಕೆ,
ಒಂದು ಐದಾರು ವರ್ಷ ಆಪರೇಷನ್ ಅಂದ್ರೆ ನಂಗೆ ಏಕ್ದಮ್ ಇದು ಎಲ್ಲ ಕ್ಲಿಯರ್ ಆತಿದ್ರಿ.
ಹಾ ಓಕೆ ಓಕೆ ಸರ್, ಓಕೆ, ಧನ್ಯವಾದಗಳ್ರಿ.
ಇದು ಕೆಮಿಕಲ್ ಎಲ್ಲ ನಮ್ದು ಚಲೋ ಐತ್ರಿ. ಹ್ಮ್ ಹ್ಮ್.
ಹ್ಮ್.